Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಹಸೆಮಣೆ ಮೇಲೆ ಅಜಿತ್ ಹಾಗೂ ಭೂಮಿಯವರು ಕೂತಿರ್ತಾರೆ. ಅವರು ಕೂತಿರ್ಬೇಕಾದ್ರೆ ಅಲ್ಲಿ ಪೂರ್ವ ಇದ್ದರು ಇಬ್ರಿಗೂ ಹಾರ ಪುರೋಹಿತರು ಇಬ್ರಿಗೂ ಕೂಡ ಹಾರ ಬದಲಾಯಿಸ್ಕೊಳ್ಳೋದಕ್ಕೆ ಹೇಳ್ತಾರೆ. ಆಗ ಇಲ್ಲಿ ಅಜಿತ್ ಹಾಗೂ ಭೂಮಿಯವರು ಇಬ್ಬರು ಕೂಡ ಹಾರನ ಬದಲಾಯಿಸ್ಕೋತಾರೆ. ಇಲ್ಲಿ ಅಪೇಕ್ಷಾ ಹಾಗೂ ದೇವ್ಯಾನಿ ಅವರಿಗಂತೂ ಭೂಮಿ ಜಾಗದಲ್ಲಿ ಅಂಜು ಇದ್ದಾಳೆ ಅಂತಲೇ ಇಬ್ಬರು ಕೂಡ ಯೋಚನೆ ಮಾಡ್ಕೊಂಡಿರ್ತಾರೆ, ತುಂಬಾ ಖುಷಿಯಾಗಿರ್ತಾರೆ. ಆಮೇಲೆ ಇಲ್ಲಿ ಸಂಗೀತ ಅವರಿಗಂತೂ ಇಬ್ಬರು ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಆಗ ಕೊನೆಗೂ ನನ್ನ ಮಗ ಹಾಗೂ ಸೊಸೆಗೆ ಸೀತಾರಾಮ ಕಲ್ಯಾಣದಲ್ಲಿ ಮದುವೆ ಆಗೋಯ್ತು, ಆಗ್ತಿದೆಯಲ್ಲ, ಹಾಗಾದರೆ ಇನ್ನು ಮುಂದೆ ಅವರು ನಮ್ಮ ಸಂಬಂಧ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಖುಷಿ ಪಡ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಮಾಂಗಲ್ಯ ಧಾರಣೆ ಆಗಲಿ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಆಗ ಇಲ್ಲಿ ಅಜಿತ್ ಅವರು ತಾಳಿ ಕಟ್ಟಬೇಕು ಕಟ್ಟಬಾರ್ದು ಅಂತ ಸ್ವಲ್ಪ ಯೋಚನೆ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಅಜಿತ್ ಅವರು ಭೂಮಿಗೆ 2 ಗಂಟೆ ಹಾಕಿ ತಾಳಿನ ಕಟ್ಬಿಡ್ತಾರೆ. ಆಮೇಲೆ ಇಲ್ಲಿ 2 ಗಂಟು ಅಷ್ಟೇ ಹಾಕಿರೋದು ಅಂತ ಹೇಳಿ ಸತ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಸತ್ಯ ಅವರು ಹೇಳಿದ ತಕ್ಷಣ ಭೂಮಿ ಹಿಂದೆನೆ ನಿಂತ್ಕೊಂಡು ಎಣಿಸ್ತಿರ್ತಾರೆ. 1 2 ಅಂತ ಹೇಳಿ ಎಣಿಸ್ತಿರ್ಬೇಕಾದ್ರೆ ಅಯ್ಯೋ ಇವನು 2 ಗಂಟೆನ ಕಟ್ಬಿಟ್ನಲ್ಲ ಅಂತ ಹೇಳಿ ಇಲ್ಲಿ ಸತ್ಯಣ್ಣ ಎಲ್ರ ಮುಂದೆನೂ ಬಾಯಿ ಬಿಟ್ಬಿಡ್ತಾರೆ. ಅಯ್ಯೋ ಅಜಿತ್, ಯಾಕೋ 2 ಗಂಟು ಕಟ್ಟಿದ್ಯಾ ಅಂತ ಹೇಳಿ ಹೇಳಿದ್ಮೇಲೆ 3ನೇ ಗಂಟು ಕಟ್ಟಲೇಬೇಕಲ್ವಾ ಅಂತ ಹೇಳಿ ಹೇಳಿದಾಗ ಇವನು ಕಟ್ಟಿರೋದು 2 ಗಂಟು ಅಂತ ಹೇಳಿ ಇಲ್ಲಿ ಸತ್ಯಣ್ಣ ಅವರು ಮನೆಯವರ ಮುಂದೆ ಎಲ್ರಿಗೂ ಹೇಳ್ಬಿಡ್ತಾರೆ. ಇಲ್ಲಿ ಅಜಿತ್ ಅಂತೂ ತುಂಬಾ ಶಾಕ್ ಆಗಿಬಿಡ್ತಾರೆ. ಯಾಕೆ ಯಾಕೆ ಸತ್ಯಣ್ಣ ಈ ಥರ ಮಾತಾಡ್ತಿದ್ದೀರಾ ಅಂತ. ಆಮೇಲೆ ಇಲ್ಲಿ ಪುರೋಹಿತರು ಇದ್ದರು ಹೇಳ್ತಾರೆ, ಇದ್ದವರು ಹೇಳ್ತಾರೆ, ಹಾಗಲ್ಲಪ್ಪ 2 ಗಂಟು ಕಟ್ಟಬಾರ್ದು, 3 ಗಂಟು ಕಟ್ಟಿದರೆ ಮಾತ್ರ ಮದುವೆ ಅಂತ ಇಲ್ಲಿ ಪುರೋಹಿತರು ಹೇಳ್ತಾರೆ. ಯಾಕೋ ಅಜಿತ್ ಮರ್ತೋಯ್ತೇನೋ, 3 ಗಂಟೆ ಹಾಕಿದ್ರೇ ತಾಳಿ ಕಟ್ಟದಂಗೆ ಆಗೋದು, ಕಟ್ಟಪ್ಪ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಅಜಿತ್ ಅವರಿಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಅಜಿತ್ ಅವರು ಭೂಮಿಗೆ 3 ಗಂಟನ್ನು ಕಟ್ಬಿಡ್ತಾರೆ. ಆಗ ಆಮೇಲೆ ಅಲ್ಲಿರೋರೆಲ್ಲನೂ ಅಕ್ಷತೆ ಹಾಕಿ ಮನೆಯವರೆಲ್ಲರೂ ಕೂಡ ಅಜಿತ್ ಹಾಗೂ ಭೂಮಿಗೆ ಆಶೀರ್ವಾದ ಮಾಡ್ತಿರ್ತಾರೆ. ಆಗ ಅಜಿತ್ ಮದುಮಗಳು ಇಬ್ಬರು ಎದ್ದು ಗುರುಗಳ ಹತ್ರ ಹೋಗಿ ಆಶೀರ್ವಾದ ತಗೊಳ್ರಪ್ಪ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಹೇಳ್ತಾರೆ. ಅಜಿತ್ ಹಾಗೂ ಭೂಮಿ ಇಬ್ಬರು ಕೂಡ ಎದ್ದು ಗುರುಗಳ ಹತ್ರ ಹೋಗಿ ಅಜಿತ್ ಹಾಗೂ ಭೂಮಿಯವರು ಆಶೀರ್ವಾದನ ತಗೋತಾರೆ. ಆಗ ಇಲ್ಲಿ ಗುರುಗಳು ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿದಾಗ ಅನುಭವ ಅಂತ ಹೇಳಿದಾಗ ಇಲ್ಲಿ ಗುರುಗಳು ಆಶೀರ್ವಾದ ಮಾಡ್ತಾರೆ. ಇಲ್ಲಿ ಅಪೇಕ್ಷಾ ಅವರಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಪರವಾಗಿಲ್ಲ ಅಂಜು, ನೀನು ಅಂದ್ಕೊಂಡಿರೋದನ್ನು ಸಾಧಿಸ್ಬಿಟ್ಟೆ ಕಣೆ ಅಂತ ಹೇಳಿ ಮುಸುಕು ತೆಗಿಬೋದು ಅಂತ ತಕ್ಷಣ ಮನೆಯವರೆಲ್ರಿಗೆಲ್ಲ ತುಂಬ ಶಾಕ್ ಆಗಿಬಿಡತ್ತೆ ಅಂತ ಇಲ್ಲಿ ಅಪೇಕ್ಷಾ ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಲೇ ಇಲ್ಲಿ ಗುರುಗಳು ಮುಸ್ಕನ್ನ ತೆಗಿಬೋದು ಅಂತ ಹೇಳ್ತಿದ್ದಂಗೆ ಇಲ್ಲಿ ಭೂಮಿ ಅವರು ಮುಸ್ಕನ್ನ ತೆಗಿತಿರ್ತಾರೆ, ತೆಗೆದೇ ಬಿಡ್ತಾರೆ. ಆಗ ಇಲ್ಲಿ ಅಜಿತ್ ಪಕ್ಕ ಭೂಮಿ ಇರೋದನ್ನು ನೋಡಿ ಅಪೇಕ್ಷಾ ಹಾಗೂ ದೇವಯಾನಿ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡತ್ತೆ. ಅದೇ ಖುಷಿಯಲ್ಲಿ ಇಲ್ಲಿ ಭೂಮಿ ಹಾಗೂ ಅಜಿತ್ ಹಾಗೂ ಸತ್ಯಣ್ಣ ಅವರು ಇಬ್ಬರು ಮುಖ ನೋಡಿಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಇಲ್ಲಿ ಅಜಿತ್ ಅವರು ಹೋಗಿ ಫ್ಲ್ಯಾಶ್ ಬ್ಯಾಕ್ನ ನೆನೆಸ್ಕೋತಾ ಇರ್ತಾರೆ. ಅದೇನಪ್ಪ ಅಂದರೆ ಇಲ್ಲಿ ದೇವಯಾನಿ ಅವರು ಅಶ್ವಿನಿ ಅವರನ್ನು ಕರ್ಕೊಂಡು ಬರ್ತಿರ್ತಾರೆ. ಆದರೆ ಇಲ್ಲಿ ಅಶ್ವಿನಿ ಅವ್ರ ಜಾಗದಲ್ಲಿ ಅಂಜು ಇರ್ತಾರೆ ಅಂತ ಹೇಳಿ ಇಲ್ಲಿ ದೇವಯಾನಿ ಅಂದ್ಕೊಂಡಿರ್ತಾರೆ. ಆಗ ಸತ್ಯಣ್ಣ ಅವರು ಕೂಡ ಜೊತೇಲಿ ಇರ್ತಾರೆ. ಆ ಕಡೆ ಅಜಿತ್ ಅವರು ಫೋನ್ನ ಮಾತಾಡಿಕೊಂಡು ಬರಬೇಕಾದ್ರೆ ಸತ್ಯಣ್ಣ ಅವರು ಏನೋ ವಧುವರರನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ರೆ ನೀ ನೋಡಿದ್ರೆ ಫೋನಲ್ಲಿ ಮಾತಾಡಿಕೊಂಡು ನಿಂತಿದ್ಯಲ್ಲೋ ಅಂತ ಹೇಳಿ ಇಲ್ಲಿ ಸತ್ಯಣ್ಣ ಅವರು ಹೇಳ್ತಾರೆ. ಅಯ್ಯೋ ಸತ್ಯಣ್ಣ, ಫೋನ್ ಇಂಪಾರ್ಟೆಂಟ್ ಆಗಿ ಬಂದಿತ್ತು, ಅದಕ್ಕೆ ಮಾತಾಡ್ತಿದ್ದೆ ಅಂತ ಹೇಳಿ ಇಲ್ಲಿ ಭೂಮಿಯವರನ್ನು ಅಜಿತ್ ಅವರು ನೋಡ್ತಾರೆ. ಆದರೆ ಇಲ್ಲಿ ಭೂಮಿಯವ್ರ ಕೈಯಲ್ಲಿ ಬ್ರೇಸ್ಲೆಟ್ ಇರೋದನ್ನು ನೋಡಿ ಅಜಿತ್ ಅನುಮಾನ ಶುರುವಾಗತ್ತೆ. ಅರೆ, ನಮ್ಮ ಭೂಮಿ ಬ್ರೇಸ್ಲೆಟ್ ಎಲ್ಲ ಹಾಕಲ್ವಲ್ಲ, ಯಾರಿರ್ಬೋದು ಅಂತ ಹೇಳಿ ಇಲ್ಲಿ ಡೌಟ್ ಶುರುವಾಗತ್ತೆ. ಆಗ ಇಲ್ಲಿ ಅಜಿತ್ ಅವರು ದೇವಯಾನಿ ಹತ್ರ, ಅತ್ತೆ ನಾನು ಸ್ವಲ್ಪ ಭೂಮಿ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ದೇವಯಾನಿ ಅವರು, ಅಯ್ಯೋ ಮಾತಾಡಂಗಿಲ್ಲ, ಮುಖ ನೋಡಂಗಿಲ್ಲ ಅಂತ ಗೊತ್ತಿಲ್ವೇನೋ ಅಜಿತ್ ಅಂತ ಹೇಳಿದಾಗ, ಅತ್ತೆ ನಾನು ಮುಸ್ಕು ತೆಗಿಯಲ್ಲ ಅತ್ತೆ, ಹಾಗೆ ಮಾತಾಡಬೇಕು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೇಳಿದಾಗ ದೇವಯಾನಿ ಅವರು ಸರಿ ಸರಿ ಆಯಿತು ಮಾತಾಡಿಕೊಂಡು ಬನ್ನಿ ಅಂತ ಹೇಳಿ ಇಲ್ಲಿ ದೇವಯಾನಿ ಅವರು ಮುಂದೆ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಅಜಿತ್ ಅವರು ಅಶ್ವಿನಿ ಅವರು ಅವರ ಕೈ ಹಿಡ್ಕೊಂಡು ಸಡನ್ನಾಗಿ ಬಿಡ್ತಾರೆ. ಹಲೋ ಅಶ್ವಿನಿ ಅವರೇ, ನೀವು ಯಾರನ್ನಾದರೂ ಏನು ಮಾಡಿಸಬಹುದು ಅನ್ಕೊಬೋದು, ಆದರೆ ಆ ಅಜಿತ್ ನಾರಾಯಣ್ ಕೈಯಲ್ಲಿ ಅಂತ ಇಲ್ಲಿ ಅಜಿತ್ ಹೇಳ್ತಿದ್ದಂಗೆ ಮುಸ್ಕು ಹಾಕ್ಕೊಂಡಿರೋರು ಅಶ್ವಿನಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ಅಶ್ವಿನಿ ಅವರು ಮುಸ್ಕನ್ನು ತೆಗಿತಾರೆ. ಮುಸ್ಕನ್ನು ತೆಗಿತಿದ್ದಂಗೆ ಅಶ್ವಿನಿ ಮುಖ ನೋಡಿ ಸತ್ಯಣ್ಣಂಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಒಂದು ಹೆಣ್ಣು ಅಂತ ಕಾಯಿ.
ಅಂತ ತಪ್ಪು ಮಾಡಿ ಸುಮ್ಮನೆ ಬಿಟ್ಬಿಡ್ತಾರಾ ಭೂಮಿಯಲ್ಲಿ ಅಂತ ಹೇಳಿ ಅಜಿತ್ ಕೇಳ್ತಾರೆ. ಅಶ್ವಿನಿನ ಕೇಳ್ತಾ ಇರ್ಬೇಕಾದ್ರೆ ಇಲ್ಲಿ ಅಶ್ವಿನಿ ಅವರು ಅಲ್ಲಿ ಅಂತ ಯಾವುದೋ ಕಡೆ ತೋರಿಸ್ತಾರೆ. ಅಲ್ಲಿ ಅಜಿತ್ ಹಾಗೂ ಸತ್ಯಣ್ಣ ಇಬ್ಬರು ಕೂಡ ಅಲ್ಲಿಗೆ ಓಡೋಗ್ತಾರೆ. ಅಲ್ಲಿ ಸತ್ಯಣ್ಣ ಹಾಗೂ ಅಜಿತ್ ಅವರು ಅಲ್ಲೆಲ್ಲೋ ಹುಡುಕಿದ್ರು, ಇಲ್ಲಿ ಭೂಮಿಯವರು ಕಾಣಿಸಲ್ಲ. ಆಮೇಲೆ ಅಜಿತ್ ಅವರಿಗೆ ಒಂದು ಮೂಲೆಯಲ್ಲಿ ಭೂಮಿ ಹಾಗೂ ಅಂಜನಾ ಮಲಗಿರೋದನ್ನು ನೋಡ್ತಾರೆ. ಕೆಳಗಡೆ ಇರೋದನ್ನು ನೋಡಿ ತುಂಬಾ ಶಾಕ್ ಆಗ್ಬಿಡುತ್ತೆ. ಆಗ ಅಜಿತ್ ಹಾಗೂ ಸತ್ಯಣ್ಣ ಅವರಿಗೆ ಅಲ್ಲೇ ಇದ್ದಿದ್ದ ನೀರನ್ನು ಸತ್ಯಣ್ಣ ಅವರು ಅಜಿತ್ಗೆ ಕೊಡ್ತಾರೆ. ಆಮೇಲೆ ಇಲ್ಲಿ ಅಜಿತ್ ಅವರು ಭೂಮಿ ಮುಖಕ್ಕೆ ಸ್ವಲ್ಪ ನೀರನ್ನು ಹಾರಿಸ್ತಾರೆ. ಆಮೇಲೆ ಅಲ್ಲಿ ಭೂಮಿ ಪ್ರಜ್ಞೆ ಬರುತ್ತೆ. ಅಂಜನಾ ಪಕ್ಕದಲ್ಲಿರೋದನ್ನು ನೋಡಿ ಕೆಳಗಡೆ ನೋಡಿ ತುಂಬ ಶಾಕ್ ಆಗಿಬಿಡುತ್ತೆ. ಭೂಮಿ ಅವರಿಗೆ ಏನಾಯಿತು, ಭೂಮಿ ಯಾಕೆ ಹೀಗೆ ಕೆಳಗಡೆ ಕೂತಿದ್ಯಾ, ಯಾಕೆ ಇಲ್ಲಿದ್ಯಾ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಕೇಳ್ತಾರೆ. ಆಮೇಲೆ ಇಲ್ಲಿ ಭೂಮಿ ಅವರು ನೆನಪಿಸ್ಕೊಂಡು ನಾನು ನನ್ನ ಪಾಡಿಗೆ ನಾನು ರೆಡಿ ಆಗ್ತಿದ್ದೆ. ಇಲ್ಲಿ ಅಂಜನಾ ಅವರು ಎನರ್ಜಿ ಡ್ರಿಂಕ್ಸ್ ಅಂತ ಹೇಳಿ ಎಳ್ನೀರನ್ನು ತಂದುಕೊಟ್ರು. ಅದು ದೇವಯಾನಿ ಮೇಡಮ್ ತಂದುಕೊಟ್ಟಿದ್ದು ಅಂತ ಹೇಳಿದ್ರು. ಅದನ್ನು ಕುಡಿದ ಮೇಲೆ ನನಗೆ ಪ್ರಜ್ಞೆ ತಪ್ಪೋ ಥರ ಆಯಿತು. ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಸಾಹೇಬ್ರೆ ಅಂತ ಹೇಳಿ ಇಲ್ಲಿ ಭೂಮಿಯವರು ಅಜಿತ್ ಹತ್ರ ಹೇಳ್ಬಿಡ್ತಾರೆ. ಅಂಜನಾ ನಿನಗೆ ನನ್ನ ಕೈಯಲ್ಲಿ ತಾಳಿ ಕಟ್ಟಿಸ್ಕೋಬೇಕು ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಪ್ಲ್ಯಾನ್ ಮಾಡಿದರೆ, ಇಲ್ಲಿ ಅಶ್ವಿನಿ ಅವರು ಅಂಜನಾನ ಓವರ್ಟೇಕ್ ಮಾಡಿ ನನ್ನ ಕೈಯಲ್ಲಿ ತಾಳಿ ಕಟ್ಟಿಸ್ಕೋಬೇಕು ಅಂತ ಅವಳು ಅಂದ್ಕೊಂಡಿರ್ತಾಳೆ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಭೂಮಿಗೆ ಹೇಳ್ತಾರೆ. ಅಶ್ವಿನಿ ಅಂತೂ ನಾನು ಇವತ್ತು ಬಿಡಲ್ಲ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಹೋಗ್ತಿರುವಾಗ ಭೂಮಿಯವರು ತಡೀತಾರೆ. ಬೇಡ ಸಾಹೇಬ್ರೆ, ಈಗ ಮನೆಯವರೆಲ್ಲ ತುಂಬ ಖುಷಿಯಾಗಿದ್ದಾರೆ, ಸೀತಾರಾಮ ಕಲ್ಯಾಣ ಅಂತ ನೀವು ಹೋಗಿ ಅಶ್ವಿನಿಯವರನ್ನು ಏನಾದರೂ ಬೈದರೆ ಶ್ರವಣ್ ಅವರು ತುಂಬ ದೊಡ್ಡ ಸಾಹೇಬರು ಮತ್ತೆ ಕೋಪ ಮಾಡಿಕೊಂಡು ಹೊರಟೋಗ್ಬೋದು, ಪೂಜೆಗೆ ಇರೋದಿಲ್ಲ. ಆಗ ಅಜ್ಜಿಗೆ ತುಂಬ ಬೇಜಾರಾಗುತ್ತೆ. ಮತ್ತು ಇಲ್ಲಿ ದೊಡ್ಡ ಸಾಹೇಬರು ಅಜ್ಜಿಗೆ ನನ್ನ ಮೇಲೆ ತುಂಬಾ ಕೋಪ ಬರುತ್ತೆ ಅಂತ ಹೇಳಿ ಭೂಮಿಯವರು ಕೇಳ್ಕೊತಾರೆ. ಆಗ ಅಜಿತ್ ಅವರು ಏನು ಮಾತಾಡದೆ ಸುಮ್ಮನೆ ಆಗಿಬಿಡ್ತಾರೆ, ಸುಮ್ಮನೆ ಹಾಗೆ ನಿಂತಿರ್ತಾರೆ. ನಿಮ್ಮ ಕೈ ಮುಗಿತೀನಿ ಸಾಹೇಬ್ರೆ, ಏನು ಮಾತಾಡಬೇಡಿ ಅಂತ ಹೇಳಿ ಇಲ್ಲಿ ಭೂಮಿಯವರು ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಂಗೀತ ಅವರು, ಅಜಿತ್ ಭೂಮಿ ಏನರೋ ಮಾಡ್ತಿದ್ದೀರಾ ನೀವಿಬ್ಬರು ಇಲ್ಲಿ ಅಲ್ಲಿ ಅಂತ ಹೇಳಿ, ಪುರೋಹಿತರು ಮದುವೆಗೆ ತಡ ಆಯಿತು ಅಂತ ಅಂತಿದ್ರೆ ನೀವಿಬ್ಬರು ನೋಡಿದ್ರೆ ಇಲ್ಲಿ ಮಾತಾಡಿಕೊಂಡು ಕೂತ್ಕೊಂಡಿದ್ದೀರಲ್ಲ, ಸತ್ಯಣ್ಣ ಸತ್ಯ ಬೇಗ ಕರ್ಕೊಂಡು ಬಾ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಹೇಳ್ತಾರೆ. ಅಯ್ಯೋ ಭೂಮಿ, ನಿನ್ನ ಮುಖದ ಮೇಲೆ ಇದ್ದಿದ್ದು ಪರ್ದೆ ಎಲ್ಲೋಯ್ತಮ್ಮ ಅಂತ ಇಲ್ಲಿ ಭೂಮಿಯನ್ನು ಕೇಳ್ತಾರೆ. ಭೂಮಿ ಆಗ ಅಜಿತ್ ಅವರು, ಅಯ್ಯೋ ಅಮ್ಮ, ಅದೇ ಆ ಕಡೆ ಪಕ್ಕ.
ಹಾಗೆ ಸ್ವಲ್ಪ ಹಿಂದೆ ಹೋದರೆ ಅಲ್ಲಿ ಬಿದ್ದಿತ್ತು ಅಂತ ಹೇಳ್ತಾರೆ, ಪಿಲ್ಲರ್ ಹತ್ರ ಸಿಕ್ತು ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಿರ್ಬೇಕಾದ್ರೆ ಆಮೇಲೆ ಇಲ್ಲಿ ಭೂಮಿಯವ್ರನ್ನ ಕರ್ಕೊಂಡು ಇಲ್ಲಿಂದ ಸಂಗೀತ ಅವರು ಹೋಗ್ತಾರೆ. ಆಮೇಲೆ ಇಲ್ಲಿ ಸತ್ಯ ಅಣ್ಣ ಅವರು ಅಜಿತ್ನ ಅಂಜು ಪಾಪ ಕಣೋ ಅಂತ ಹೇಳಿದಾಗ, ಏನು ಸತ್ಯ ಅಣ್ಣ ನಿಂಗೇನು ಬುದ್ಧಿ ಇದೆಯಾ, ಒಂದು 5 ನಿಮಿಷ ಆದಮೇಲೆ ಅವಳೇ ಎದ್ದು ಪ್ರಜ್ಞೆ ಬಂದು ಬರ್ತಾಳೆ ಬಿಡಿ ಬನ್ನಿ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಸತ್ಯಣ್ಣನ ಹೇಳ್ತಾರೆ. ಆಗ ಇಲ್ಲಿ ಫ್ಲ್ಯಾಶ್ ಬ್ಯಾಕ್ನ ಅಜಿತ್ ಅವರು ಅಲ್ಲೇ ಭೂಮಿ ಪಕ್ಕ ನಿಂತ್ಕೊಂಡು ನೆನಪಿಸ್ಕೊಳ್ತಾ ಇರ್ತಾರೆ. ಆಮೇಲೆ ಒಂದೆರಡು ನಿಮಿಷ ಆಮೇಲೆ ಇಲ್ಲಿ ಅಂಜು ಅವ್ರಿಗೆ ಪ್ರಜ್ಞೆ ಬರುತ್ತೆ. ಹಾಗೆ ಅಶ್ವಿನಿ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲಿ ದೇವ್ಯಾನಿ ಅವರು ಅಂಜುನ ನೋಡಿ ತುಂಬ ಶಾಕ್ ಆಗಿಬಿಡ್ತಾರೆ. ಅಲ್ಲಿ ಅಶ್ವಿನಿ ಅವರು ಶ್ರವಣ್ ಅವರನ್ನು ಮದುವೆ ಆಗೋಯ್ತಾ, ತಾಳಿ ಕಟ್ಟಾಗೋಯ್ತಾ ಅಂತ ಹೇಳಿ ಕೇಳ್ತಿರ್ತಾರೆ. ಆಗ ಕೇಳ್ತಿರ್ಬೇಕಾದ್ರೆ ಇಲ್ಲಿ ಅಜಿತ್ ಅವರು ಅಶ್ವಿನಿ ಅವರಿಗೆ ಒಂದು ಲುಕ್ ಕೊಡ್ತಾರೆ. ಆಗ ಗುರುಗಳು ಅಜಿತ್ ಹಾಗೂ ಭೂಮಿ ಅವರಿಗೆ ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿ, ಸುಮಂಗ್ಲಿ ಭವ ಅಂತ ಹೇಳಿ ಆಶೀರ್ವಾದನ ಮಾಡ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಸಂಗೀತ ಅವರು ಹೇಳ್ತಾರೆ, ಗುರು ಹಿರಿಯರ ಹತ್ರ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದಾಗ ಇಲ್ಲಿ ಅಜಿತ್ ಹಾಗೂ ಭೂಮಿ ಆಶೀರ್ವಾದ ತಗೋತಾರೆ. ಎಲ್ಲರ ಹತ್ರ ಈ ಕಡೆ ಅಂಜು ಹಾಗೂ ಅಶ್ವಿನಿ ಅವರು ಅಂಜು ಅಶ್ವಿನಿಗೆ ಕಪಾಲಕ್ಕೆ ಜೋರಾಗಿ ಹೊಡೆದು ಬಿಡ್ತಾರೆ. ಇಲ್ಲಿ ಅಶ್ವಿನಿ ಅವರು ಹೊಡೆಯೋಕ್ಕೆ ಹೋಗಬೇಕಾದ್ರೆ ಇಲ್ಲಿ ದೇವ್ಯಾನಿ ಅವರು ಬಂದು ತಡೀತಾರೆ. ಏನು ನಿಮ್ಮಿಬ್ಬರು ಈ ಥರ ಜಗಳ ಆಡ್ಕೊತಿದ್ದೀರಾ, ಯಾರಿಗೆ ಯಾರಿಗೆ ಯೂಸ್ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಇಬ್ರಿಗೂ ಕೂಡ ಹೇಳ್ತಿರ್ತಾರೆ. ನಾನು ಹೋಗಿ ತಾಳಿ ಕಟ್ಟಿಸ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಇವಳು ಅಷ್ಟೊತ್ತಿಗೆ ಬಂದು ಎಲ್ಲನೂ ಹಾಳು ಮಾಡಿಬಿಟ್ಲು ಅಂತ ಹೇಳಿ ಇಲ್ಲಿ ಅಂಜು ಅವರು ಅಶ್ವಿನಿಗೆ ಬೈತಿರ್ತಾರೆ. ಆಗ ಅಶ್ವಿನಿ ಬೈಯೋದಕ್ಕೆ ಶುರು ಮಾಡ್ತಾರೆ, ನನಗೇನು ಗೊತ್ತಿತ್ತ, ನಾನೇನು ಭೂಮಿ ಇದ್ದಾಳೇನೋ ನಿನಗೆ ಸಹಾಯ ಆಗುತ್ತೆ ಅಂತ ಹೇಳಿ ನಾನು ಅವಳನ್ನು ಮೂರ್ಛೆ ಬರ್ಸೋಣ ಅಂದ್ಕೊಂಡ್ರೆ ನನಗೆ ಹಾಗೆ ಗೊತ್ತಿತ್ತು, ನನಗೆ ಹೇಗೆ ಗೊತ್ತಿತ್ತು ನೀನು ಆಗಲೇ ಹೋಗಿ ಅವಳ ಜಾಗದಲ್ಲಿ ಕೂತಿದ್ದೀಯಾ ಅಂತ, ನನ್ನ ಭೂಮಿ ಇದು ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ನಾಟಕ ಶುರು ಮಾಡ್ತಾರೆ. ಆಗ ದೇವ್ಯಾನಿ, ಅಯ್ಯೋ ನೀವಿಬ್ಬರು ಒಳ್ಳೆ ಕತೆ ಆಯಿತು, ನೀವಿಬ್ಬರು ಜಗಳ ಆಡೋದನ್ನು ನಿಲ್ಲಿಸಿ, ಭೂಮಿ ಜೀವಂತವಾಗಿದ್ದಾಳೆ, ಆರಾಮಾಗಿ ಆ ಅಜಿತ್ ಜೊತೆನೇ ಇದ್ದಾಳೆ. ಆಗ ದೇವ್ಯಾನಿಯವರು ಹೇಳ್ತಾರೆ, ನೆಕ್ಸ್ಟ್ ಏನಾದರೂ ಮಾಡಿದ್ರೆ ಈ ಭೂಮಿ ಮೇಲೆ ಆ ಭೂಮಿ ಇರಬಾರ್ದು, ಹಾಗೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ತಿಯಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.